ಏನು ಬಿಜಾಪುರದಲ್ಲಿರ್ತಕ್ಕಂಥ ಎಂ ಎಲ್ ಎ ಆಗಿರ್ತಕ್ಕಂತ ಏನು ಬಸವನಗೌಡ ಯತ್ನಾಳ್ ಅಂತೇಳಿ ಬಸವನಗೌಡ ಯತ್ನಾಳ್ ಬಗ್ಗೆ ನಾನೇನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ ಏನು ಅಂದಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ ಇವತ್ತು ಅವನಿಗೆ ಏನಾದರೂ ನಾಚಿಕೆ ಮರ್ಯಾದೆ ಅಂತ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು ಇಲ್ಲಿದ್ರೆ ಕರ್ನಾಟಕದ ಲಿಂಗಾಯತರು ಏನ್ ಮಾಡ್ತಂದ್ರೆ ಅವನನ್ನು ಇಲ್ಲಿಂದ ಓಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕೊಳ್ತಿದ್ದೆ ಇವತ್ತು ಯಾಕಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಬಸವಣ್ಣನಲ್ಲಿ ಹಗುರವಾಗಿ ಮಾತಾಡಬಾರದು ಯಾರು ಬಸವಣ್ಣ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾರೆ ಸ್ವಲ್ಪ ನಾಲ್ಕಿಯನ್ನು ಎಂಟದ ಬಿಗಿಯಾಗಿ ಮಾತ್ರ ಹಿಡಿದು ಮಾತಾಡಬೇಕು ಇವತ್ತು ಇವತ್ತು ಏನೋ ಅವತ್ತು ಎಂ ಎಲ್ ಎ ಇದಿರ್ಬೋದು ನೀ ಏನೋ ಇವತ್ತು ದೊಡ್ಡ ಶ್ರೀಮಂತ ಇದ್ದಿರ್ಬೋದು ಏನಾದ್ರೂ ಇದ್ದಿರ್ಬೋದು ನಿನ್ನ ಶ್ರೀಮಂತಿಕೆ ನಿನ್ನ ಏನು ಎಂ ಎಲ್ ಎ ಏನಾಗ್ತದೆ ಅಂದ್ರೆ ಅದು ಧಿಕ್ಕಾರಾಗ್ತದೆ ಜನ ಏನ್ ಮಾಡ್ತಾರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬರು ಇವತ್ತು ದೀನರಾಗಲಿ ದಲಿತರಾಗಲಿ ಎಲ್ಲರೂ ಏನ್ ಅಂದ್ರೆ ಉಗಿತಕ್ಕಂತ ಕೆಲಸ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡಿ ಇವತ್ತು ಬಸವನಗೌಡ ಎತ್ತಾಳಲ್ಲಿ ವಿನಯದಿಂದ ಕೇಳ್ಕೊಳ್ತಿದ್ದೇನೆ ಅಷ್ಟೇ ಅಲ್ಲದೆ ನೀನೊಬ್ಬ ಲಿಂಗಾಯತ ಮೇಲೆ ಇವತ್ತು ನೀನೊಬ್ಬ ಆದ ಮೇಲೆ ಏನು ಮಾತಾಡಬೇಕು ಹೆಸರೇನಿಡ್ಕೊಂಡು ಬಸವರಾಜ ಬಸವರಾಜ ಅಲ್ಲ ನೀನು ಬೆಂಕಿ ಹತ್ತಿರತಕ್ಕಂಥ ಬಸವರಾಜನ ಯಾಕಂದ್ರೆ ಅಂತ ಇವತ್ತು ಕನಿಷ್ಠವಾಗಿ ಮಾತಾಡ್ತಿದ್ದಾರೆ ಇವತ್ತು ಎಲ್ಲಾ ಕರ್ನಾಟಕದ ಎಲ್ಲಾ ಮಠಾಧೀಶರು ಕಂಡಿಸಿದ್ದಾರೆ ಇವತ್ತು ಈಗಾಗಲೇ ಅಂತ ಕೇಳಿದ್ರೆ ಅದಕ್ಕಾಗಿ ಬಸವನೋಡಿ ಯತ್ನಾಳದಲ್ಲಿ ಅಂತ ಕೇಳಿದಾಗ ನಾನು ನೀನು ನಾನು ಇವತ್ತು ಏನಂದ್ರೆ ಎದೆ ತಟ್ಟಿ ಹೇಳ್ತಿದ್ದೇನೆ ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿದ್ರೆ ಬಿಡ್ತಿದ್ದೇವೆ ಬೀಳದ್ರೆ ಹೋಗಿಲ್ಲ ಬಿಡ್ಲಿಲ್ಲ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡ್ತೀವಿ ನಾವೆಲ್ಲ ಲಿಂಗಾಯತ್ರಿ ಕೂಡ್ಕೊಂಡು ಎಲ್ಲರೂ ಕುಡ್ಕೊಂಡು ಏನ್ ಮಾಡ್ತೇವೆ ಅಂದ್ರೆ ಇವತ್ತು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂತ ನನಗೆ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ ನೀನು ಇದ್ದಿರಬಹುದು ಯಾಕಂದ್ರೆ ಅವನು ಮಾತಾಡೋ ಮಾತುಗಳನ್ನು ನೀವು ಕೇಳಬೇಕಲ್ಲ ಟಿವಿಯಲ್ಲಿ ಬರ್ತದ ಎಲ್ಲರ ಹಗುರವಾಗಿ ಮಾತಾಡ್ತಾನೆ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಬಸವಣ್ಣವರ ಬಗ್ಗೆ ಹಗುರವಾಗಿ ಮಾತಾಡ್ತಿದ್ದಾನೆ ಇವು ಒಬ್ಬನ ಕೇಳಿ ತೀರಿಸಮಾರ್ಕೆ ತಿಳ್ಕೊಂಡಾನೇ ಮಿನಿಸ್ಟರ್ ಎಂಎಲ್ ಎ ದೊಡ್ಡವನ್ನ ತಿಳ್ಕೊಂಡು ಬರೋದು ಇವತ್ತು ಸಮಾಜದಲ್ಲಿ ಕೇಳಿದಾಗ ಪ್ರತಿಯೊಬ್ಬ ಜನಾಂಗದವರು ನಿಮ್ಗೆ ಊಟ ಕಾರ್ಸ್ತಾ ಇರ್ತಾರೆ ನೀನು ಯಾರು ಕೇಳಿದ್ರೆ ಯಾರು ನೀನು ಒಬ್ಬನೇ ಎಮ್ ಎಲ್ ಎ ಆಗಿಲ್ಲ ಏನು ಏನ್ ಮಾಡ್ತಾರ ಸಣ್ಣ ತನಿಗರ್ ಇರಲಿ ನಮ್ಮ ಶೈಲೇಂದ್ರೆ ಇರಲಿ ಎಲ್ಲರೂ ಏನ್ ಮಾಡ್ತಾರ ಊಟ ಕ್ಯಾರಿ ಹರಿಸ್ತಾರೆ ಇವಾಗ ಜನಗಳ ಜನಗಳಿಗೆ ಗೌರವ ಕೊಡೋಂಗಲ್ಲ ಎಂತ ಎಮ್ ಎಲ್ ಎ ನಾನೇ ಬಸವಣ್ಣಿದೆ ಅಂತ ನಾಲ್ಕು ಕೇಳ್ತಿದ್ದೆ ನಾವು ಅದಕ್ಕಾಗಿ ಯಾರು ಬಸವಣ್ಣಲ್ಲ ಆ ಬಸವಣ್ಣನ ಸರಿಸಮಾನವಾಗಿ ನಿಲ್ತಕ್ಕಂತ ವ್ಯಕ್ತಿ ಯಾರೂ ಅಲ್ಲ ಈ ಜಗತ್ತಿನಲ್ಲಿ ಯಾರಾದರೂ ಬಸವಣ್ಣ ಇದ್ರೆ ಹನ್ನೆರಡನೇ ಶತಮಾನದ ಧರ್ಮ ಗುರು ಬಸವಣ್ಣವ್ರು ಬಿಟ್ರೆ ಯಾರೂ ಬಸವಣ್ಣ ಆಗಿರಲಿಲ್ಲ ಬರ್ಕೋಬಹುದು ಅದಿನ ಬಸವಣ್ಣ ಆ ಬಸವಣ್ಣ ಅಂತ ಬರ್ಕೋಬಹುದು ಇದೆಲ್ಲ ಸುಳ್ಳಾಗ್ತದೆ ಅದಕ್ಕಾಗಿ ದಯಮಾಡಿ ಅಂತ ಕೇಳಿದಾಗ ಆ ಎತ್ತಾಳದಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ ನೀನು ತೀವ್ರವಾಗಿ ಹೆಣ್ ಕೇಳಿದಾಗ ನಿನ್ನ ಮಾತುಗಳು ಕಳೆದಿದ್ದೇವೆ ಅದನ್ನು ವಾಪಸ್ ತಕೋಬೇಕು ದಯಮಾಡಿ ವಾಪಸ್ ತಕೊಂಡ್ರೆ ಮುಂದೆ ನೀವು ಆರಿಸಿ ಬರ್ತೀವ ಹತ್ರ ಬಿದ್ದು ಹೋಗ್ತಿವನ್ನ ನೋಡ್ಬೇಕಂತ ನಾನು ಈ ಮಾತನ್ನ ಚಾಲೆಂಜ್ ಕೊಟ್ಟು ಹೇಳ್ತಿದ್ದೇನೆ ಅಕಸ್ಮಾತ್ ನೀನು ಮುಂದಿನ ಸಲ ಬೀಳ್ಲಿಲ್ಲ ಅಂದ್ರೆ ಈ ಮಠದಲ್ಲಿ ತ್ಯಾಗ ತ್ಯಾಜ್ ಇವತ್ತು ಯಾಕಂದ್ರೆ ಜನ ಏನ್ ಮಾಡ್ತಾರೆ ಅಂದ್ರೆ ಬಹಿಷ್ಕಾರ ಮಾಡ್ತಿದ್ದಾರೆ ಅದಕ್ಕಾಗಿ ದಯಮಾಡ ಆ ರೀತಿ ಆಡಬಾರ್ದು ಅದಕ್ಕಾಗಿ ಎಂ ಎಲ್ ಎಗಳಾದವರು ಮಂತ್ರಿಗಳಾದವರು ಸೌಜನ್ಯದಿಂದ ಮಾತಾಡಬೇಕು ಸಿಕ್ಕಾಪಟ್ಟಿ ಮಾತಾಡೋದ್ರೆ ಅಂತ ಸಮಾಜದಲ್ಲಿ ವಲಸಾಗಿ ಬಿಡ್ತದೆ ಇವತ್ತು ಅತಿಯಾಗಿರ್ತಕ್ಕಂಥ ಮಾತುಗಳಿಂದ ಏನಾಗಿದೆ ಅಂದ್ರೆ ಸಮಾಜ ಹೊಡಿತಕ್ಕಂಥ ಕೆಲಸಗಳನ್ನು ಯಾವ ಇವತ್ತು